ದೇವರ ಗುಡಿಗೆ ಬಂದ ಭಕ್ತರನ್ನ ಕಂಡು ನಗುತ್ತಿತ್ತು ದೇವರ ಗುಡಿಯ ಗೋಡೆಯ ಕಲ್ಲು. ಕಾರಣ ಕೇಳಿದಕ್ಕೆ ಮುಗುಳು ನಗುತ್ತಾ ಮೌನವಾಗಿ ಬಿಟ್ಟಿತ್ತು. ಬಲವಂತ ಮಾಡತೊಡಗಿದರು ಭಕ್ತರು, ಹೇಳು ನಿನ್ನ ನಗುವಿಗೆ ಕಾರಣವೇನು? ಆಗ ಮುಗುಳು ನಗುತ್ತಾ ಕಲ್ಲು ಹೇಳಿತು, ಬೀದಿಯಲ್ಲಿ ಬಿದ್ದಾಗ ನಾನು ನನ್ನನ್ನು ಕಾಲಲ್ಲಿ ಒದ್ದು ಹೋಗುತ್ತಿದ್ದೀರಿ ನೀವು ಎಲ್ಲರೂ, ಆದರೆ ಈಗ ನನ್ನನ್ನು ನಮಸ್ಕರಿಸುತ್ತಿದ್ದೀರಾ ನೀವು. ಇದಕ್ಕೆಲ್ಲ ಕಾರಣ ನನ್ನ ತಾಳ್ಮೆ ಹಾಗೂ ಸಮಯದ ಆಟವು. ನಿಮ್ಮ ಜೀವನದಲ್ಲಿ ನೀವು ಸಹ ನೋವು ಅವಮಾನ ಅನುಭವಿಸುತ್ತಿದ್ದೀರಾ ಅಂದರೆ ಯಾವುದಕ್ಕೂ ಜಾಸ್ತಿ ತಲೆ ಕೆಡಿಸಿಕೊಳ್ಳುವುದಕ್ಕೆ ಹೋಗಬೇಡಿ. ತಾಳ್ಮೆ, ಸಹನೆ ಹಾಗೂ ಆತ್ಮವಿಶ್ವಾಸದಿಂದ ನಿಮ್ಮ ಕೆಲಸ ನೀವು ನಿಯತ್ತಿನಿಂದ ಮಾಡಿ. ದೇವರು ಇದ್ದಾನೆ, ಎಲ್ಲವೂ ನೋಡುತ್ತಿದ್ದಾನೆ. ನಿಮ್ಮನ್ನು ಅವಮಾನ ಮಾಡಿದ ಜನರಿಂದಲೇ ಆತ ಸನ್ಮಾನ ಮಾಡಿಸುತ್ತಾನೆ. ತಾಳ್ಮೆಯಿಂದ ಇರಿ ಅಷ್ಟೇ. ನಮ್ಮ ಮನಸ್ಸು, ನಮ್ಮ ಭಾವನೆ, ಉದ್ದೇಶ ಶುದ್ಧ ಇದ್ದಾಗ ಯಾವ ಕೆಟ್ಟ ಶಕ್ತಿಯು ನಮ್ಮನ್ನು ಕೇಡು ಮಾಡೋದು. ಯಾಕಂದರೆ ನಮ್ಮನ್ನು ಕಾಯುತ್ತಾನೆ ಆ ಪರಮಾತ್ಮನು. ಅದಕ್ಕೆ ಹಿರಿಯರು ಹೇಳುತ್ತಾರೆ, ವ್ಯಕ್ತಿಯಾಗಲಿ ವಸ್ತು ಆಗಲಿ ಅದರದ್ದೇ ಆದ ಬೆಲೆ ಇರುತ್ತೆ. ಯಾರಿಗೂ ಯಾವತ್ತೂ ಕೀಳಾಗಿ ಕಾಣಬಾರದು. ಯಾಕಂದರೆ ಇಲ್ಲಿ ಎಲ್ಲ ಸಮಯದ ಆಟ. ಯಾರ ಜೀವನದಲ್ಲಿ ಯಾರಿಂದ ಯಾವ ತರಹದ ಪಾಠ ಕಲಿಯೋದಕ್ಕೆ ಸಿಗುತ್ತೆ ಅಂತ ಸಮಯಕ್ಕೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಾಗಲ್ಲ. ಏನಂತೀರ ಸ್ನೇಹಿತರೆ? ನಮಸ್ಕಾರ.